ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸಮಾಜದಲ್ಲಿ ಶಾಂತಿ, ಪ್ರೀತಿ, ಸಹಾನುಭೂತಿ, ಸಹಕಾರ ಮುಂತಾದವುಗಳನ್ನು ಬೆಳೆಸುವುದು ಪ್ರವಾದಿಯವರ ಸಂದೇಶವಾಗಿದೆ. ಹಾಗಾಗಿ ಇಂದಿನ ದಿನ ನಾವು ಪ್ರತಿಜ್ಞೆಯನ್ನು ಮಾಡೋಣ. ಗಾಂಜಾ, ಡ್ರಗ್ಸ್, ಮದ್ಯಪಾನ ಮತ್ತಿತರ ಹಾನಿಕರವಾದ ಹರಾಮ್ ಆದ ವಸ್ತುಗಳನ್ನು ನಾನು ಎಂದಿಗೂ ಸೇವಿಸುವುದಿಲ್ಲ, ಉಪಯೋಗಿಸುವುದಿಲ್ಲ ಮತ್ತು ಅದರ ಮಾರಾಟವನ್ನು ಮಾಡುವುದಿಲ್ಲ ಹಾಗೂ ಅವುಗಳ ವಿರುದ್ಧ ನಿರಂತರ ಜಾಗೃತಿ ಮೂಡಿಸುತ್ತೇನೆ. ಹಿರಿಯರನ್ನು ಗೌರವಿಸುತ್ತೇನೆ. ವಿಶೇಷತಃ ತಂದೆ ತಾಯಿಯರ ಪ್ರೀತಿಯನ್ನು ಸಂಪಾದಿಸಿ ಅವರ ಸೇವೆ ಮಾಡಲು ಕಟಿಬದ್ಧನಾಗಿದ್ದೇನೆ. ಅವರ ಹೆಸರನ್ನು ಹಾಳು ಮಾಡುವ ಮತ್ತು ಅಪಮಾನಿಸುವ ಯಾವುದೇ ಕಾರ್ಯವನ್ನು ನಾನು ಮಾಡಲಾರೆ. ಜಾತಿ ಧರ್ಮದ ಹೆಸರಲ್ಲಿ ದೇಶದ ಧಾರ್ಮಿಕ ಸೌಹಾರ್ದತೆ, ಸಾಮರಸ್ಯ, ಸಹಬಾಳ್ವೆ ಯಾವುದೇ ಕಾರಣಕ್ಕೆ ಹದಗೆಡಿಸಲಾರೆ ಮತ್ತು ಅದನ್ನು ಮತ್ತಷ್ಟು ಬಲಪಡಿಸಲು ನಿರಂತರ ಪ್ರಯತ್ನಿಸುವೆ. ದ್ವೇಷವಲ್ಲ, ಪ್ರೀತಿ ಹಂಚೋಣ. ವಿಭಜನೆಯಲ್ಲ, ಏಕತೆಯಲ್ಲಿ ಬದುಕೋಣ. ಪರಸ್ಪರ ಗೌರವದಿಂದ ಸಮಾಜವನ್ನು ಸುಂದರವಾಗಿಸೋಣ. ಇದುವೇ ಪ್ರವಾದಿ ದಿನಾಚರಣೆಯ ಅರ್ಥವಾಗಿದೆ. ಸೃಷ್ಟಿಕರ್ತನು ನಮ್ಮೆಲ್ಲರನ್ನು ನೈಜ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಚರ್ಯೆಯನ್ನು ವಿಭಾಗದಲ್ಲಿ ಸೇರಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.
ಪಾಲಿಸುವ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.